ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 85. ಗ್ರಂಥ್ ನಾಳೆ ಕೋರ್ಟ್ನಲ್ಲಿ ಬರುವ ತೀರ್ಪಿಗಾಗಿ ಎದುರು ನೋಡುತ್ತಿದ್ದ. ಅದೇನೋ ಸಾಧಿಸಿದ ಖುಷಿಗೆ ಹಸಿವೇ ಆಗಿರಲಿಲ್ಲ. ನಿಶು ಊಟಕ್ಕೆ ಬಲವಂತದಿಂದ ಕರೆದುಕೊಂಡು ಬರುತ್ತಾಳೆ. ಕುಳಿ ಪ್ಲೀಸ್, ನನಗೆ ನಿಜವಾಗ್ಲೂ ಹಸಿವಾಗಿಲ್ಲ, ಫೋರ್ಸ್ ಮಾಡಬೇಡ. ಮಾಧವಿ ನಿಶುಳನ್ನು ಕಿರುಗಣ್ಣಿನಿಂದ ಕೆಕ್ಕರಿಸಿ, ಅವನೇ ಬೇಡ ಅನ್ನುವಾಗ ನಿಂದೇನೇ ಎಕ್ಸ್ಟ್ರಾ ಡ್ರಾಮಾ? ಅವನಿಗೆ ಬಲವಂತ ಮಾಡೋದಕ್ಕೆ ನೀನು ಯಾವಳೆ? ಮೇಡಮ್, ನಾನವರ ಹಿತೈಷಿ. ರಾತ್ರಿ ಊಟ ಬಿಡೋದು ಎಷ್ಟು ಡೇಂಜರ್ ಅಂತ ನಿಮಗೆ ಗೊತ್ತಿಲ್ವಾ ಎಂದವಳು ಮಾಧವಿಯ ಎದುರಲ್ಲೇ ತನ್ನ ತಟ್ಟೆಗೆ ರೈಸ್ ಬಡಿಸಿಕೊಂಡು ಕೈ ತುತ್ತು ಕೊಡಲು ತುತ್ತು ಮುಂದೆ ಚಾಚಿದರೆ ಗ್ರಂಥ್ ತನ್ನ ತಾಯಿಯನ್ನೊಮ್ಮೆ ನೋಡಿ ಬಾಯಿ ತೆರೆಯುತ್ತಾನೆ. ಬೇಡ ಎಂದವ ಪೂರ್ತಿ ಊಟ ಖಾಲಿ ಮಾಡಿದ್ದ. ನೋಡುತ್ರಾ ಎಷ್ಟು ಹಸಿವಾಗಿದೆ ಅಂತ, ಸುಮ್ಮನೆ ಬೇಡ ಅನ್ನೋದು, ತಗೊಳ್ಳಿ ನೀರು ಕುಡೀರಿ ಎಂದಿದ್ದಳು. ನೀರು ಕುಡಿದವ, ಅಮ್ಮ ಈ ರೀತಿ ನೀವು ಊಟ ಮಾಡಿಸಿದ್ದು ನನಗೆ ನೆನಪೇ ಇಲ್ಲ, ಯಾಕಮ್ಮ ಎಂದಿದ್ದ. ಅದು ನಿನ್ನ ಅಜ್ಜಿ ಇರ್ತಿದ್ರಲ್ಲ, ಹಾಗಾಗಿ ಅವರೇ ನಾನು ನೋಡಿಕೊಳ್ತೀನಿ ಅಂತ ಬರ್ತಿದ್ರು. ಆದರೆ ದುಷ್ ಮತ್ತು ದೀಪುಗೆ ನೀವೇ ಊಟ ಮಾಡಿಸ್ತಿದ್ರಿ, ಆಗಲೂ ಅಜ್ಜಿ ಇದ್ರಲ್ಲ. ಮಾಧವಿ ಕ್ಷಣ ಗಲಿಬಿಲಿಗೊಂಡಿದ್ದಳು. ಈಗ ಅದೆಲ್ಲ ಯಾಕೆ ಎಂದಿದ್ದರು. ಯಾಕಮ್ಮ ಪ್ರತಿ ಸಲ ಕೇಳಿದಾಗಲೂ ನೀವೇನಾದರೂ ಒಂದು ಹೇಳಿ ತಪ್ಪಿಸ್ಕೋತಿದ್ರಿ, ಆದರೆ ಈಗ ಹಾಗೆ ಮಾಡೋ ಹಾಗಿಲ್ಲ ನೀವು. ಮೊದಲನೇದಾಗಿ ನಾನು ನೀವು ಎತ್ತ ಮಗನ ತಾನೆ, ಅಥವಾ ನನ್ನ ಅಮ್ಮ ಇಲ್ಲ ಅಪ್ಪ ಬೇರೆ ಯಾರಾದರೂ? ಗ್ರಂಥ್ ಚೀರಿದವಳು, ನೀನು ನಾನೇ ಜನ್ಮ ಕೊಟ್ಟ ಮಗ ಎಂದಿದ್ದಳು. ಮತ್ತು ಯಾಕಮ್ಮ ನನ್ನ ಕಡೆಗಣಿಸಿ ದುಷ್ ದೀಪುಗೆ ಮಾತ್ರ ಪ್ರೀತಿ ಕೊಟ್ಟೆ? ಅವರನ್ನು ನಿಮ್ಮ ಹತ್ರನೇ ಇಟ್ಕೊಂಡು ನನ್ನ ಮಾತ್ರ ಬೋರ್ಡಿಂಗ್ ಸ್ಕೂಲಲ್ಲಿ ಬೆಳೆಯೋ ಹಾಗೆ ಮಾಡಿದ್ರಿ. ರಜಕ್ಕೆ ಮನೆಗೆ ಬಂದಾಗ ಅಜ್ಜಿ ಜೊತೆ ಬಿಟ್ಟು ನನ್ನ ಮಾತ್ರ ಸಿನಿಮಾ ಪಾರ್ಕ್ ಅಂತ ಕರೆದುಕೊಂಡು ಹೋಗುತ್ತಿದ್ದ ನೀವು ನನ್ನ ಇಷ್ಟ ಕಷ್ಟ ಕೇಳಲೇ ಇಲ್ಲ. ನಿಮ್ಮ ಪ್ರತಿ ನಡೆಯಲ್ಲೂ ನೀವೆಷ್ಟು ದುಷ್ಣ ಇಷ್ಟಪಡ್ತೀರಾ ಅನ್ನೋದನ್ನು ನಾನು ನೋಡಿದ್ದೀನಿ. ಮದುವೆಯಲ್ಲೂ ಅಷ್ಟೇ, ನೀವು ಹೇಳಿದಂತೆ ನಾನು ಕೇಳಲಿಲ್ಲ ಅಂತ ನನ್ನ ಯೋಚನೆಯನ್ನೇ ಮರೆತಿರಿ. ಅದರ ಬಗ್ಗೆ ನನಗೇನು ಬೇಸರವಿಲ್ಲ. ಸ್ಕೂಲ್ ಕಾಲೇಜ್ ಎಲ್ಲ ವಿಷಯದಲ್ಲೂ ನಿಮ್ಮ ಆಯ್ಕೆಯೇ ಫೈನಲ್. ಆದರೆ ದುಷ್ ಈ ವರ್ಷ ಈ ಸ್ಕೂಲ್ ಬೋರ್ ಆಯಿತು ಅಂದರೆ ನೆಕ್ಸ್ಟ್ ಇಯರ್ ಸ್ಕೂಲ್ ಅವಕಾಶ ಇರುತ್ತಿತ್ತು. ಉಫ್, ಕಾರಣವೇ ತಿಳಿಯದೆ ನಿಮ್ಮ ತಿರಸ್ಕಾರದಿಂದ ಅದೆಷ್ಟು ನೊಂದಿದ್ದೀನಿ ಅಂತ ನಿಮಗೆ ಅರ್ಥ ಆಗೋದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ನಿಮ್ಮ ಇಡೀ ಪ್ರೀತಿಗಾಗಿ ಪರಿತಪಿಸುತ್ತಿದ್ದೆ. ದೊಡ್ಡವನಾದ ಮೇಲೂ ಹಂಬಲಿಸಿದ್ದುಂಟು. ಆದರೆ ಈಗ ಚೆನ್ನಾಗಿಯೇ ಬುದ್ಧಿ ಬಂದಿದೆ. ನನ್ನ ಸಂತೋಷ ಎಲ್ಲಿದೆ, ಯಾರೊಂದಿಗೆ ನಾನು ನೆಮ್ಮದಿಯಿಂದ ಖುಷಿಯಾಗಿ ಇರ್ತೀನಿ ಅನ್ನೋ ಸತ್ಯ ಅರಿವಾಗಿದೆ ಎಂದವ ಭರವಸೆಯಿಂದ ನಿಶುಳತ್ತ ನೋಡಿದ್ದ.
ಮಾಧವಿಗೆ ಯಾವಾಗಲೂ ಅವನ ಮಾತುಗಳನ್ನು ಕೇಳಿ ಏನೂ ಅನ್ನಿಸುತ್ತಿರಲಿಲ್ಲ. ಆದರೆ ಈ ಬಾರಿ ತಾನೇ ಹೆತ್ತ ಮಗನಿಗೆ ಇಷ್ಟೆಲ್ಲ ದ್ರೋಹ ಮಾಡಿದ್ದೇನೆಯೇ ಅನ್ನಿಸಿತು. ಅವನತ್ತ ನೋಡಿ, ನಿನಗೆ ನಾನು ನಿನ್ನ ಬಾಲ್ಯ ಮರುಕಳಿಸಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ನೆರವೇರಿಸಬಲ್ಲೆ. ನೀನೀಗ ಯಾರಲ್ಲಿ ನಿನ್ನ ಸಂತೋಷ ಇದೆ ಅಂತೇಳಿದೆಯೋ ಅವರೊಂದಿಗೆ ಖುಷಿಯಾಗಿರು. ಆ ಮಾತು ಕೇಳಿ ನಿಶುಳಿಗೆ ಆಶ್ಚರ್ಯವಾಗಿತ್ತು. ನಿಜವಾಗ್ಲೂ ಇವರೇನಾ ಈ ಮಾತು ಹೇಳ್ತಿರೋದು ಎಂಬಂತೆ. ನಿನ್ನ ಆಯ್ಕೆ ನನಗೆ ಒಪ್ಪಿಗೆ ಇಲ್ಲ. ಆದರೂ ಯಾಕೆ ಒಪ್ಪಿದ್ದೀನಿ ಗೊತ್ತಾ? ನಿನ್ನ ಸಂತೋಷಕ್ಕಾಗಿ ಮಾತ್ರ. ನಾನು ನಿನ್ನ ಎತ್ತಿದ್ದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ ಅಂತ ಈಗ ಅನ್ನಿಸ್ತಿದೆ. ಕಾರಣ ಕೇಳುತ್ತಿದ್ದೆಯಲ್ಲ, ಹೇಳ್ತೀನಿ ಕೇಳು. ರವಿ ನಾನು ಮದುವೆ ಆದಾಗ ನನಗಿನ್ನೂ ಚಿಕ್ಕ ವಯಸ್ಸು. ಇಷ್ಟು ಬೇಗ ಮಗು ಬೇಡ ಅಂತ ನಿರ್ಧರಿಸಿದ್ದೆ. ಆದರೆ ಆಕಸ್ಮಿಕವಾಗಿ ನೀನು ನನ್ನ ಮಡಿಲಿಗೆ ಬರುತ್ತಿರೋ ಸುದ್ದಿ ತಿಳಿದಾಗ ಹುಚ್ಚಿಯಂತಾಗಿದ್ದೆ. ನನ್ನ ಆಸೆ ಕನಸುಗಳೇ ಬೇರೆ ಆಗಿದ್ದವು. ಅಷ್ಟು ಬೇಗ ಮಗುವಿನ ನಿರೀಕ್ಷೆ ನನಗಿರಲಿಲ್ಲ. ರವಿಗೆ ತಿಳಿಸದೆ ಅಬಾರ್ಷನ್ ಮಾಡಿಸುವ ಸಲುವಾಗಿ ಹೋಗಿದ್ದೆ. ಹೇಗೋ ರವಿ ಹುಡುಕಿ ಬಂದವರು ಮಗುವನ್ನು ಎತ್ತುಕೊಡು, ಅದು ನಿನಗೆ ಹೊರೆಯಾಗದಂತೆ ಬೆಳೆಸುವೆ ಎಂದು ನೀನು ಹುಟ್ಟಿದಾಕ್ಷಣ ನಿನ್ನ ಅಜ್ಜಿ ಮಡಿಲಿಗೆ ಹಾಕಿದ್ದರು. ನೀನು ಕುಡಿದದ್ದು ಬಾಟಲಿ ಹಾಲನ್ನೇ. ಎದೆ ಹಾಲುಣಿಸುವುದು ಮಗು ಮತ್ತು ತಾಯಿ ನಡುವಿನ ಬಾಂಧವ್ಯವನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕೋ ಏನೋ ನಿನಗೆ ನೋವಾದರೂ ಜ್ವರ ಬಂದರೂ ನಿನ್ನ ಅಜ್ಜಿ ಮಿಡಿಯುತ್ತಿದ್ದಷ್ಟು ನನಗೆ ಏನೂ ಅನ್ನಿಸುತ್ತಿರಲಿಲ್ಲ. ಅದೇ ಸುಮಾರು ವರ್ಷಗಳ ನಂತರ ದುಷ್ ಹುಟ್ಟನ್ನು ಸಂಭ್ರಮಿಸಿದ್ದೆ. ಅವನಿಗೆ ಎದೆ ಹಾಲುಣಿಸಿ ಸ್ವಲ್ಪ ಆರೋಗ್ಯ ಏರುಪೇರಾದರೂ ನನ್ನ ಜೀವವೇ ಹೋದಂತೆ ಆಗುತ್ತಿತ್ತು. ಅಂತೆಯೇ ಅವನು ಹೆಚ್ಚು ಕಾಯಿಲೆ ಬೀಳುತ್ತಿದ್ದ. ನೀನು ಬಹಳ ಸ್ಟ್ರಾಂಗ್, ಹುಷಾರು ತಪ್ಪುತ್ತಿದ್ದದ್ದೇ ಅಪರೂಪ. ನಾನು ಮಾಡಿದ್ದರಲ್ಲಿ ತಪ್ಪಿದೆ ಅಂತ ನನಗನ್ನಿಸ್ತಿಲ್ಲ. ನಿನ್ನ ದೃಷ್ಟಿಯಲ್ಲಿ ನಾನು ಕೆಟ್ಟವಳು, ತಾರತಮ್ಯವಾದಿ ಎನಿಸಬಹುದು. ಆದರೆ ನನಗೆ ಚಿಕ್ಕ ವಯಸ್ಸಿಗೆ ಪುಟ್ಟ ಮಗುವಿನ ಜವಾಬ್ದಾರಿ ಹೊರುವಷ್ಟು ಸಾಮರ್ಥ್ಯ ಇರಲಿಲ್ಲ. ಗ್ರಂಥ್ ಭಾವುಕನಾಗಲಿಲ್ಲ. ಅವರ ಮಾತಿಗಾಗಿ ಕಾದು ನಿಂತಿದ್ದ. ಹಿಂದೆ ಒಮ್ಮೆ ನಿಶು ಕಾರಣಗಳನ್ನು ಹೇಳುವಾಗ ನೀವು ನಿಮ್ಮ ತಾಯಿಗೆ ಬೇಡದ ಪ್ರೆಗ್ನೆನ್ಸಿ ಇರಬಹುದೆಂದು ಊಹಿಸಿದ್ದಳಲ್ಲ, ಅದುವೇ ನಿಜವಾಗಿತ್ತು. ಮಾಧವಿ ಮಾತು ಮುಂದುವರೆಸುತ್ತಾಳೆ. ನಾನಿಲ್ಲಿಗೆ ಯಾಕೆ ಬಂದೆ ಗೊತ್ತಾ? ನೀನು ಹೇಳುತ್ತೀಯಲ್ಲ ನಿನ್ನ ಸಂತೋಷ ಅಂತ. ಆ ಆಯ್ಕೆ ನನಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ. ಈಗಲೂ ಹಿಡಿಸಿಲ್ಲ ಕೂಡ. ಆದರೂ ನಾಳೆ ನಾನಿಲ್ಲಿಂದ ಹೊರಡುತ್ತಿದ್ದೇನೆ. ನಿನ್ನ ಖುಷಿ ಕಿತ್ತುಕೊಳ್ಳೋ ಮನಸ್ಸಿಲ್ಲ. ನಿನ್ನ ಹೃದಯದ ಒಡತಿಯಾಗಿ ಬರುವವಳೇ ತಾಯಿ ಪ್ರೀತಿಯನ್ನು ನೀಡುವಂತಾಗಲಿ. ನಿನಗೆ ಬರಬೇಕು ಎನ್ನಿಸಿದಾಗ ಆ ಮನೆಯ ಬಾಗಿಲು ಯಾವಾಗಲೂ ನಿನಗಾಗಿ ತೆರೆದಿರುತ್ತೆ. ದೀಪುಗೆ ನೀನೇ ಬೆಸ್ಟ್ ಅಣ್ಣ, ಹಾಗೆಯೇ ಇರು ಎಂದವಳು ರೂಮಿಗೆ ಹೋಗುತ್ತಾಳೆ. ನಿಶು ಗ್ರಂಥ್ ಹೆಗಲ ಮೇಲೆ ಕೈ ಇಟ್ಟವಳು ನೊಂದುಕೊಳ್ಳಬೇಡಿ ಎನ್ನುತ್ತಾಳೆ. ಇಲ್ಲ ಎಂಬಂತೆ ತಲೆ ಆಡಿಸಿದವ ಗುಡ್ ನೈಟ್ ಹೇಳಿ ರೂಮಿಗೆ ಹೋಗಿದ್ದ.
ಮಾಧವಿ ತಿಂಡಿ ಸಮಯಕ್ಕೆ ಸರಿಯಾಗಿ ತನ್ನ ಬ್ಯಾಗ್ ಹಿಡಿದು ಹೊರ ಬಂದಿದ್ದಳು. ಮೌನವಾಗಿ ಮೂವರು ತಿಂಡಿಗೆ ಕೂತಿದ್ದರು. ಗ್ರಂಥ್ ತನ್ನ ತಾಯಿಯತ್ತ ನೋಡಿದವ, ಅಮ್ಮ, ಒಂದೇ ಒಂದು ತುತ್ತು ತಿನ್ನಿಸುತ್ತೀರಾ? ನೋವಿನಿಂದ ಸ್ವರ ಹೊರಬಂದಿತ್ತು. ಕೊನೆಗೂ ತನ್ನ ತಾಯಿ ಪ್ರೀತಿ ಕೊಡುವ ಮಾತು ಹೇಳಲೇ ಇಲ್ಲವಲ್ಲ. ಮಾಧವಿಯ ಕೈ ತಿಂಡಿ ತಿನ್ನುವುದ ನಿಲ್ಲಿಸಿತ್ತು. ಕೈ ಅದೇಕೋ ನಡುಗುತ್ತಿತ್ತು. ಮನಸ್ಸಿನ ಮೂಲೆಯಲ್ಲಿ ನೋವು. ಕಣ್ಣು ತುಂಬಿತ್ತು. ಅವನತ್ತ ನೋಡಿದವಳು ಒಂದು ತುತ್ತು ತಿನ್ನಿಸಿದರೆ ಖುಷಿಯಾಗಿ ತಿಂದವ ಕೈಗಳಿಗೆ ಮುತ್ತಿಟ್ಟಿದ್ದ. Thank you ಅಮ್ಮ ಅನಾಯಾಸವಾಗಿ ನುಡಿದಿದ್ದ. ಬ್ಯಾಗ್ ಹಿಡಿದು ಹೊರಟವಳು ಅದೇನನ್ನಿಸಿತೋ ಮರಳಿ ಬಂದು ಗ್ರಂಥ್ ಹಣೆಗೆ ಅಕ್ಕರೆಯಿಂದ ಮುತ್ತಿಡುತ್ತಾಳೆ. ಮೊದಲ ಮಗು, ಚೊಚ್ಚಲ ಹೆರಿಗೆ, ಅದೆಷ್ಟು ನೋವು ತಿಂದಿದ್ದಳು. ಸ್ಕೂಲ್ ಕಾಲೇಜಿನಲ್ಲಿ ಗ್ರಂಥ್ ಬಗ್ಗೆ ಹೊಗಳುವಾಗ ಏನೂ ಅನ್ನಿಸುತ್ತಿರಲಿಲ್ಲ. ಬಾಚಿ ತಬ್ಬಿದವಳು ಖುಷಿಯಾಗಿರು ಕಂದ ಎಂದಷ್ಟೇ ಹೇಳಿ ನಿಶುಳತ್ತ ತಿರುಗಿ, ನೀನು ಗೆದ್ದಿಲ್ಲ, ನಾನೇ ಆಟದಿಂದ ನನ್ನ ಮಗನಿಗಾಗಿ ಹಿಂದೆ ಸರಿದೆ ಎಂದೇಳಿ ಬ್ಯಾಗ್ ಹಿಡಿದು ಅದಾಗಲೇ ಬಂದು ನಿಂತಿದ್ದ ಕ್ಯಾಬ್ ಏರಿ ಹೊರಟು ಹೋಗಿದ್ದಳು. ಮುಂದುವರಿಯುವುದು.